ಅಪ್ಪ ಅಪ್ಪ ಬಾರಪ್ಪ ಒಳಕ್ಕೆ ಬಾ. ತಿಪ್ಪೆ ಬಾರು ನೀನು ಒಳಕ್ಕೆ.
ಚಿಕ್ಕಮ್ಮರೇ, ಹೇ ಇದು ಪುಟ್ಟಿನ ಎಲ್ಲಿಡ್ಲಿ?
ಅಲ್ಲೇ ಇಕ್ಕಿ ಬಾ ಒಳಕ್ ನೀನು. ಹ್ಞೂ ಅಲ್ಲೇ ಇಕ್ ಬಾ. ಕೂತ್ಕೊಳ್ಳಪ್ಪ, ಕೂತ್ಕೊಳ್ರಿ ತಿಪ್ಪೆ, ಕೂತ್ಕೊಳ್ಳೋ. ಕುಡಿಯಕ್ಕೆ ಏನ್ ತರ್ಲಿ? ಕಾಫಿ ಕೊಡ್ಲಾ ಅಥವಾ ಟೀ ಕಾಸ್ಲಾ ಅಥವಾ ಏನೋ ಶರ್ಬತ್ ಗಿರ್ಬತ್ ಮಾಡ್ಕೊಡ್ಲಾ?
ಅದೆಲ್ಲ ಏನು ಬೇಡ. ಏನು ನಿನ್ನ ಕತೆ? ಯಾಕೆ ಉಪ್ಪಿನಕಾಯಿ ಮಾರ್ತಾ ಇದ್ದೀರಾ? ಏನು ಕತೆ? ನಿನ್ನ ಗಂಡ ಎಲ್ಲಿ? ನಿಮ್ಮ ಅತ್ತೆ ಎಲ್ಲಿ? ಯಾರು ಕಾಣಿಸ್ತಾ ಇಲ್ಲ ಮನೆಗೆ? ಹಾಂ,
ನನ್ನ ಗಂಡ ಕೆಲ್ಸಕ್ಕೆ ಹೋಗೈತಿ, ಈಗ್ಲಾಗ್ಲ ಬರುತ್ತೆ. ನಮ್ಮ ಅತ್ತೆ ಇಲ್ಲೆಲ್ಲ ಎಮ್ಮಿಗೆ ಹುಲ್ಲು ಹಾಕಕ್ಕೋ ನೀರಿಕ್ಕಕ್ಕೋ ಏನ್ಕೋ ಹೋಗಿರ್ಬೇಕೇನೋ. ಹಾ ಬರ್ತಾರಿರು. ಹಾ ಏನ್ ಕೊಡೋಣ ನಿಮ್ಗೆ?
ಏನು ಬೇಡ ಚಿಕ್ಕಮ್ಮರೇ, ಅಲ್ಲೇ ನೀರು ಕುಡ್ದು ಬಂದ್ವಲ್ಲ ಸಾಕು. ಹಾಂ ಕುತ್ಕೊಳ್ರಿ.
ಅವೆಲ್ಲ ನಾ ಉಪ್ಪಿನಕಾಯಿ ಮಾರಾಟ ಮಾಡೋಕ್ಕೆ ನಮ್ಮ ಇಕ್ಕಿರೋದು ಅಲ್ಲಿರವು.
ಹ್ಞೂ ಕಣಪ್ಪ, ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾಗಿಂದನ ನಮ್ಮ ಮನೆಗೆ ಪ್ಯಾಕೆಟು ಇದ್ದೇ ಇರ್ತವೆ ಉಪ್ಪಿನಕಾಯಿ. ಯಾರಾದ್ರೂ ಬಂದು ಕೇಳ್ತಿರ್ತಾರೆ. ಹಾ ನಮ್ಮ ಉಪ್ಪಿನಕಾಯಿ ಚೆನ್ನಾಗೈತೆ ಕಣಪ್ಪ, ಸೂಜಿ ಚೆನ್ನಾಗಿ ಹಾಕ್ತಾಳೆ ಉಪ್ಪಿನಕಾಯಿ, ಎಲ್ಲರೂ ಮೆಚ್ಕೊಂಡವ್ರೆ, ತುಂಬಾ ಚೆನ್ನಾಗಿರುತ್ತೆ ನಿಮ್ಮ ಉಪ್ಪಿನಕಾಯಿ ಅಂತ ಹೇಳಿ. ಹಾ
ಹೌದೇನು? ಅಷ್ಟು ಚೆನ್ನಾಗಿ ಆಗ್ತಾಳೆ ನೋಡು, ನನಗೆ ಗೊತ್ತಿರ್ಲಿಲ್ಲಮ್ಮ. ಇನ್ನೂ ಸಣ್ಣ ಹುಡುಗಿ ಅಂತ ನಾನು ಅಂದ್ಕೊಂಡಿದ್ದೆ.
ಸಣ್ಣ ಹುಡ್ಗಿ ಅಯ್ಯಯ್ಯಪ್ಪ, ಬಿಟ್ರೆ ನಮ್ಮನ್ನೇ ಮಾರಕ್ ಬಂದ್ಬಿಡ್ತಾಳೆ ಸಂತೆಗೆ. ಹಾ ಅವಳಲ್ಲ ಸಣ್ಣಳು, ನಾನ್ ಸಣ್ಣಳು ಅವಳ ಮುಂದೆ. ಹಾ ಅವಳಿಗೆ ಎಷ್ಟು ಬುದ್ಧಿ ಐತ್ ಗೊತ್ತಿ, ನನಗಿನ್ನ ಎರಡರಷ್ಟು ಬುದ್ಧಿ ಐತ್ ಕಣಪ್ಪ ಅವಳಿಗೆ. ನೋಡಕ್ಕಂಗೆ ಸಣ್ಣ ಹುಡುಗಿ ಇದ್ದಂಗೆ ಕಾಣ್ತಾಳ ಅಷ್ಟೇನೆ. ಹಾ
ಹೆಂಗೋ ಹಂಗಾರೆ ಉಪ್ಪಿನಕಾಯಿ ವ್ಯಾಪಾರ ಜೋರು ಅನ್ನು. ಹಾಂ, ಚೆನ್ನಾಗಿ ಒಳ್ಳೆ ಲಾಭ ಬಂದಿರ್ಬೇಕು ಹಂಗಾರೆ.
ಹ್ಞೂ ಪರವಾಗಿಲ್ಲ ಕಣಪ್ಪ, ಮಾರಾಟ ಮಾಡ್ದಾಗಿಂದನ ನಮಗೆ ಒಳ್ಳೆ ಲಾಭನೇ ಸಿಕ್ಕೈತಿ. ಅಂದ್ರೆ ಇನ್ನ ಏನ್ ಜಾಸ್ತಿ ದಿನ ಆಗಿಲ್ವಲ್ಲ, ಆ, ಅಷ್ಟೇನ್ ಜಾಸ್ತಿ ದುಡ್ಡು ಬಂದಿಲ್ಲ. ಒಟ್ನಲ್ಲಿ ನಮ್ಮ ಖರ್ಚೆಲ್ಲ ಕಳೆದು ನಮಗೆ ದುಡ್ಡು ಹುಟ್ಟೈತಿ. ಹ್ಮ್ ಎಲ್ಲರೂ ಹೊಗಳ್ತಾ ಇದ್ದಾರೆ. ಈಗ ಆ, ನಿನ್ನೇನೋ ಹೋಗಿದ್ದೆ ಹೋಗಿದ್ವಿ ನಾನು ಸೂಜಿನೂ ಜಾಸ್ತಿ ಡಬ್ದಾಗೆ ತುಂಬ್ಕೊಂಡು ಅಂಗಡಿ ಕೊಟ್ಟು ಬಂದಿದೀವಿ. ನೋಡ್ಬೇಕು, ಅವ್ರೇನಾದ್ರೂ ಅಂಗಡಿಯವರು ಚೆನ್ನಾಗಿ ಖರ್ಚಾಗ್ತವೆ, ಇನ್ನ ಜಾಸ್ತಿ ಮಾಡ್ಕೊಂಡು ತಕೊಂಬರ್ರಿ ಅಂತಂದ್ರೆ ಆಮೇಲೆ ಚೆನ್ನಾಗಿ ದುಡ್ಡಾಗುತ್ತೆ ಅನ್ಸುತ್ತೆ. ಹ್ಮ್
ಓ ಸೂಜಿ ಇಲ್ಲೇ ಇದ್ದಾಳೆ. ಏನಮ್ಮ ಸೂಜಿ, ಚೆನ್ನಾಗಿದ್ಯಾ?
ಹ್ಞೂ ಮಾವ ಚೆನ್ನಾಗಿದ್ದೀನಿ. ಹ್ಞೂ ಯಾಕೋ ಸ್ವಲ್ಪ ಹುಷಾರಿರ್ಲಿಲ್ಲ, ಅದಕ್ಕೆ ಮನೆ ಕಂಡಿದ್ದೆ. ಹಾ ಅದ್ಗೆ ಎಲ್ಲ ಉಪ್ಪಿನಕಾಯಿ ಎಲ್ಲ ಮಾರಾಟ ಮಾಡ್ಕೊಂಬಂದ್ರ? ಇನ್ನ ಇಲ್ಲ ಕಣೆ ಸೂಜಿ, ಮಾರಕ್ಕಂತ ಹೇಳಿ ಓದ್ಕೊಂಡು ಹೋಗಿದ್ದೆ. ಒಂದ್ ಎರಡ್ ಮೂರು ಪ್ಯಾಕೆಟ್ ಹೋದ್ವು. ಅಷ್ಟರೊಳಗೆ ನಮ್ಮ ಅಪ್ಪನೂ ಈ ತಿಪ್ಪೇನು ಸಿಕ್ಕಿದ್ರು. ಅದಕ್ಕೆ ಇವ್ರನ್ನ ಕರ್ಕೊಂಡು ಅದೇ ಓದ್ಕೊಂಡು ಮಂತಕ್ ಬಂದೆ. ಹಾ ಹೋ ಹೌದಾ, ಸರಿ ಆಯ್ತು ಬಿಡಿ. ಹಾ ನಾಳೆ ಯಾವತ್ತಾದ್ರೂ ತಗೊಂಡೋದ್ರೆ ಆಯ್ತು ಇಬ್ರು. ಮಾವ ಏನಾದ್ರು ಟೀನಾ ಕಾಫಿನ ಏನಾನ ಕಾಸ್ಕೊಂಬಂದ್ಗಳ? ಅದ್ಗೆ ಟೀಗೆ ಏನನ್ನ ಕುಡಿದ್ರ ಮಾವರು? ನಾನು ಕೇಳಿನಮ್ಮ, ಏನು ಬೇಡ ಅಂತಂದ್ರಮ್ಮ ಇಬ್ರು. ಹಾ ಬಿಡು, ಆಮೇಲೆ ಒಂದೇ ಸಲನ ಏನಾದ್ರೂ ಅಡಿಗೆ ಮಾಡಕ್ಕಾಗುತ್ತೆ. ಹಾ
ಏನಮ್ಮ ಸೂಜಿ, ಉಪ್ಪಿನಕಾಯಿ ಚೆನ್ನಾಗಿ ಹಾಕೋದು ಕಲ್ತಿದ್ಯಂತೆ? ಎಲ್ಲ ನಿಮ್ಮ ನಿಮ್ಮ ಉಪ್ಪಿನಕಾಯಿ ಬೇಕು ಅಂತೇಳಿ ಹೊಗಳ್ತಾರಂತೆ. ಹಾಂ, ಎಲ್ಲಿ ಕಂದ್ಕಂಡಮ್ಮ ಇದನ್ನೆಲ್ಲ ನಾವು ಉಪ್ಪಿನಕಾಯಿ ಹಾಕದ?
ಹಿಂಗೆ ನಮ್ಮ ಅಜ್ಜಿರೂರಾಗೆ ಹೋದಾಗ ಅಲ್ಲಿ ನಮ್ಮ ಅಜ್ಜಿ ಹಾಕೋದು ಚೆನ್ನಾಗಿ ಎಲ್ಲ ತರದ ಉಪ್ಪಿನಕಾಯಿನು ನಾನು ನೋಡಿ ಕಲ್ತ್ಕೊಂಡಿದ್ದೆ ಮಾವ. ಅದಕ್ಕೇನೆ ಉಪ್ಪಿನಕಾಯಿ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿ ಖರ್ಚಾಗುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ಇದೇ ವ್ಯಾಪಾರ ಮಾಡ್ತಾ ಇದೀವಿ. ಹಾ
ಏನೋ ಅಮ್ಮ, ನೀನೇನೋ ಮಾಡ್ತಾ ಇದ್ದೀಯ, ನೀನು ಮಾಡಿದ್ರೆ ಯಾರು ಏನೂ ಅಂಬಲ್ಲ. ನಮ್ಮ ನೇತ್ರಮ್ಮ ಹಿಂಗೆ ಉಪ್ಪಿನಕಾಯಿ ಬುಟ್ಟಿನ ಹೊತ್ಕೊಂಡು ಊರೆಲ್ಲ ತಿರ್ಗಾಡಿರೆ ನಮ್ಮ ಊರಿನ ಜನಗಳಿಗೆ ನನಗೆ ಗೊತ್ತಾದ್ರೆ ಆಡ್ಕೆಂಬ್ತಾರೆ. ಹಾಂ, ನನಗೆ ಯಾಕೋನ ನಮ್ಮ ನೇತ್ರಮ್ಮ ಉಪ್ಪಿನಕಾಯಿ ವ್ಯಾಪಾರ ಮಾಡೋದು ಸರಿ ಕಾಣ್ತಿಲ್ಲಮ್ಮ. ಹಾಂ.
ಅಯ್ಯೋ ಯಾಕೆ ಮಾವ ಹಂಗ ಅನ್ಕೊಂತೀರಾ? ಹಾ, ಅಯ್ಯೋ ನಾವೇನು ಕಳ್ತನ ಮಾಡ್ತಾ ಇಲ್ಲ, ದರೋಡೆ ಮಾಡ್ತಾ ಇಲ್ಲ, ಯಾರಿಗೂ ಮೋಸ ಮಾಡ್ತಾ ಇಲ್ಲ, ದುಡ್ಕೊಂಡ್ ತಿಂತಾ ಇದೀವಿ ತಾನೆ, ಅದಕ್ಕೆ ಯಾಕೆ ಆಡ್ಕೊಂತಾರೆ? ಆಡ್ಕೊಂಬರೋರು ಆಡ್ಕೊಂಬ್ಲಿ ಬಿಡಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ನಾಳೆ ದಿವಸ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಾಗಿ ನಾವು ದೊಡ್ಡ ಶ್ರೀಮಂತರಾದಾಗ ಅವರೇ ಹೊಗಳ್ತಾರೆ. ಇವತ್ತು ಆಡ್ಕೊಂಬರು ಅವತ್ತು ಹೊಗಳ್ತಾರೆ, ನೋಡ್ತಾ ಇರ್ರಿ. ಹಾ.
ಏನೋ ಅಮ್ಮ, ಆದಷ್ಟು ಬೇಗ ನೀವು ಶ್ರೀಮಂತರಾಗಲಿ ಅಂತೇಳಿ ನನ್ನ ಆಸೆ. ಹಾಂ, ಆದಷ್ಟು ಬೇಗ ನಮ್ಮ ನೇತ್ರಮ್ಮನೂ ದೊಡ್ಡ ಮನೆ ತಗೊಂಡು ರಾಣಿ ಥರ ಇರಬೇಕು, ಅದೇ ನನ್ನ ಆಸೆ. ಹಾಂ, ನಮ್ಮ ನೇತ್ರಮ್ಮ ಚೆನ್ನಾಗಿರ್ಬೇಕು.
ಅಯ್ಯೋ ಮತ್ತೆ ಹಂಗಿರ್ಬೇಕು ಅಂತಂದ್ರೆ ಈ ಕಷ್ಟ ಪಡ್ಲೇಬೇಕಲ್ವಾ ಮಾವ? ಕಷ್ಟಪಟ್ರೆ ತಾನೆ ಮುಂದೆ ಸುಖ ಇರೋದು. ಹಾ, ಈಗ ಅವಮಾನ ಆಗುತ್ತೆ ಆಡ್ಕೊಂತಾರೆ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಾವು ಸುಮ್ನೆ ಮನೇಲಿ ಕುಕ್ಕೊಂಡಿದ್ರೆ ದುಡ್ಡು ಬರುತ್ತಾ ಹೇಳ್ರಿ?
ನೀನು ಹೇಳೋದು ಸರಿಯಾಗೈತೆ. ಹಾಂ, ನಾನು ನೀನು ಇನ್ನೂ ಸಣ್ಣ ಹುಡುಗಿ ಅಂತ ತಿಳ್ಕೊಂಡಿದ್ದೆ ಕಣಮ್ಮ, ನೀನು ತುಂಬ ವಿಷಯ ತಿಳ್ಕೊಂಡಿದ್ಯಾ. ಹಾಂ.
ಏನ್ ಮಾಡೋದು ಮಾವ, ಬಡತನದಾಗೆ ಹುಟ್ಟಿ ಬಡತನದಾಗೆ ಬೆಳೆದಿದೀವಿ, ಎಲ್ಲ ತಿಳ್ಕೊಂಡಿರ್ಬೇಕು, ಎಲ್ಲ ಅನುಭವ. ಹಾ, ನಾನು ಏನಾದ್ರೂ ಮಾಡ್ಬೇಕು, ಏನಾದ್ರೂ ವ್ಯಾಪಾರ ಮಾಡಿ ಮುಂದಕ್ಕೆ ಬರ್ಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಹಂಗೂ ಬಟ್ಟೆ ಹೊಲಿಯೋದ್ ಕಲಿಯೋಣ ಅಂತೇಳಿ ಬಟ್ಟೆ ಹೊಲಿಯಕ್ಕೆ ಹೋದೆ, ಅದು ಯಾಕೋ ಸರಿ ಬರ್ಲಿಲ್ಲ, ಕಲಿಯೋಕ್ಕೂ ಆಗ್ಲಿಲ್ಲ. ಅದಕ್ಕೆ ಈ ವ್ಯಾಪಾರ ಶುರು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಅತ್ತಿಗೆಗೂ ಹೇಳ್ದೆ, ಅವರು ಸರಿ ಆಯ್ತು ನಾನು ಬರ್ತೀನಿ ಇಬ್ರು ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಇಬ್ರು ಸೇರ್ಕೊಂಡು ಮಾಡ್ತಾ ಇದೀವಿ. ಅವ್ರೇನಾದ್ರೂ ಬರಲ್ಲ ಅಂತ ಹೇಳಿದ್ರೆ ನಾನು ಒಬ್ಳೇ ಬೇಕಂದ್ರೆ ವ್ಯಾಪಾರ ಮಾಡ್ತೀನಿ. ಹಾ, ನನಗೇನು ತೊಂದರೆ ಏನಿಲ್ಲ. ಏನಂದ್ರೆ ಒಂದ್ ಸ್ವಲ್ಪ ಮಾವಿನಕಾಯಿ, ನೆಲ್ಲಿಕಾಯಿ, ನಿಂಬೆಹಣ್ಣು ಎಲ್ಲ ತಂದ್ಕೊಡೋರು ಒಬ್ರು ಬೇಕು ಅಷ್ಟೇನೆ. ಹಾ, ಇವರು ಜೊತೆಗಿದ್ರೆ ಇಬ್ರು ಹೆಂಗೋ ಮಾತಾಡ್ಕೊಂಡು ನಾ ನಾನೊಂದ್ ಸ್ವಲ್ಪ ಅವ್ರೊಂದ್ ಸ್ವಲ್ಪ ಎಲ್ಲ ನಾನು ಅನುಸರಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೋದು ಅಂತ ಇಬ್ರು ಜೊತೆಗೆ ಮಾಡ್ತಾ ಇದ್ದೀವಿ. ಹಾ.
ಸರಿನಮ್ಮ, ಒಳ್ಳೆ ಕೆಲಸ ಹಿಡ್ದಿದ್ದೀರಾ, ಒಳ್ಳೆ ಗಳಿಗಿಲಿ ಹಿಡ್ದಿದ್ದೀರಾ ಅಂತ ಕಾಣುತ್ತೆ. ವ್ಯಾಪಾರನೂ ಚೆನ್ನಾಗಿ ಆಗ್ತೈತಿ ಅಂತ ಹೇಳ್ತಾ ಇದ್ದೀರಾ. ಸರಿ, ಮುಂದುವರ್ಸ್ಕೊಂಡು ಹೋಗ್ರಿ. ಹಾಂ, ನಾವು ಯಾಕೆ ಬೇಡ ಅಂಬನ ಹೇಳ್ರಿ, ನೀವು ಮುಂದಕ್ಕೆ ಬರ್ತೀವಿ ಅಂತಂದ್ರೆ. ನಮ್ಮ ನೇತ್ರಮ್ಮ ಎಂದೂ ಇಂಥ ಕೆಲಸ ಎಲ್ಲ ಮಾಡ್ದಾಳಲ್ಲ. ಹಾಂ, ಅದಕ್ಕೇನೆ ಇವಳು ಬುಟ್ಟಿ ಹೊತ್ಕೊಂಡು ಬಿಸ್ಲಾಗೆ ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂತೇಳಿ ಕೂಕ್ಕೊಂಡು ದಾರಿಲೆಲ್ಲ ಬೀದಿಲಿ ಆದಿ ಬೀದಿಲೆಲ್ಲ ಮಾರ್ಕೊಂಡು ಹೋಗೋದು ನೋಡಿರೆ ನನಗೆ ಸಂಕಟ ಆದಂಗೆ ಆತು. ಹಾಂ, ಅದಕ್ಕೆ ಹಂಗಂದೆ.
ಓ ಮಾವ, ಯಾವಾಗ ಬಂದ್ರಿ? ತಿಪ್ಪೆ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹ್ಞೂನಪ್ಪ, ನಾವು ಚೆನ್ನಾಗಿದ್ದೀವಿ, ನೀನು ಚೆನ್ನಾಗಿದ್ದೀಯಾ? ಹಾಂ, ಕೆಲಸ ಹೆಂಗೆ ನಡೀತೈತೆ? ಟ್ಯಾಕ್ಟ್ರಿ ದಿನ ಕರೀತಾರ ಕೆಲಸಕ್ಕೆ ಎಲ್ಲನ?
ಹ್ಞೂ ಮಾವ, ದಿನ ಯಾರಾದರೂ ಕರಿತಲೇ ಇರ್ತಾರೆ. ನಮ್ಮೂರವ್ರು ತಪ್ಪಿಲ್ಲ, ಪಕ್ಕದೂರರು ಇಲ್ಲ ಆಚೆ ಊರವರು ಯಾರಾದರೂ ಹೇಳ್ತಾ ಇರ್ತಾರೆ. ಮಣ್ಣು ಹೊಡಿಯೋಕ್ಕೆ, ಗೊಬ್ಬರ ಹೊಡಿಯೋಕ್ಕೆ, ಹೊಲ ಉಳುಮೆ ಮಾಡೋಕ್ಕೆ, ಹೊಲ ಗೇಯೋಕ್ಕೆ ಎಲ್ಲನ ಟ್ಯಾಕ್ಟ್ರಿಗೇನೆ ಕರೆಸ್ತಾರೆ ಇವಾಗ. ಜಲ್ ಜಲ್ದ ಆಗುತ್ತೆ ಅಂತಾನ. ಹ್ಞೂ, ಎತ್ತುನೂ ಇದ್ದಾವೆ, ಆದ್ರೂ ಟ್ಯಾಕ್ಟ್ರಿಗಾದ್ರೆ ಜಲ್ ಜಲ್ದ ಆಗುತ್ತೆ ಅಂತೇಳಿ ಟ್ಯಾಕ್ಟ್ರಿಗೆ ಹೇಳ್ತಾರೆ. ಹಾಂ, ಒಂದೊಂದು ದಿವಸ ಕೆಲಸ ಇಲ್ಲದೆ ಇದ್ದಾಗ ಮಂತಾಗಿರ್ತೀನಿ ಅಷ್ಟೇನೆ. ಹಾಂ, ಇನ್ನೇನು ಎಲ್ಲ ಬ್ಯಾಂಕಿನ ಸಾಲ ಎಲ್ಲ ತೀರ್ಸಿದೀವಿ ಮಾವ. ಹಾಂ, ನೀವು ಕೊಡ್ಸಿದ್ರಲ್ಲ ಬ್ಯಾಂಕ್ನಾಗ ಸಾಲನ, ಅದನ್ನೆಲ್ಲ ತೀರಿಸ್ಬಿಟ್ಟು ಇವಾಗೆಲ್ಲ ನಾವು ದುಡ್ದು ಇಕ್ಕಂತ ಇದೀವಿ. ಹಾಂ.
ಇವಾಗೇನು ಕುಡಿಯೋದು, ಇಸ್ಪೀಟ್ ಆಡೋದು ಅಂಥದ್ದೆಲ್ಲ ಏನೂ ಇಲ್ಲ ತಾನೇ? ಹಾಂ, ಚೆನ್ನಾಗಿದೆಯಾ ಇವಾಗ?
ಅಯ್ಯೋ ಮಾವ, ಅದೆಲ್ಲ ಏನೂ ಇಲ್ಲ, ಅದೆಲ್ಲ ಬಿಟ್ಬಿಟ್ಟಿದ್ದೀನಿ. ನನಗೂ ದುಡಿಬೇಕು, ನಾವು ಚೆನ್ನಾಗಿರ್ಬೇಕು ಅಂತ ಆಸೆ ಐತೆ. ಏನು ಮಾಡೋದು, ಒಂದೊಂದ್ಸಲ ನಮ್ಮ ಜೊತೆಗಿರ್ತಾರಲ್ಲ ಫ್ರೆಂಡ್ಸು, ಅವ್ರು ಕರೆದಾಗ ಹೋದಾಗ ಒಂದು ಸ್ವಲ್ಪ ಅಷ್ಟೇನೆ. ಹ್ಞೂ, ಈಗೇನು ಜಾಸ್ತಿ ಏನೂ ಇಲ್ಲ, ಬಿಟ್ಬಿಟ್ಟಿದ್ದೀನಿ. ಹಾಂ, ದುಡಿತಾ ಇದ್ದೀನಿ. ಬೇಕಂದ್ರೆ ನಿಮ್ಮ ಮಗಳನ್ನೇ ಕೇಳಿ ನೋಡ್ರಿ. ನೇತ್ರ ಹೇಳೇ ನೇತ್ರ, ಸುಮ್ಮನೆ ಕುಂತಿದ್ಯಾ?
ಹಾ ಹ್ಞೂನಪ್ಪ, ದುಡಿತಾರೆ ದುಡಿತಾರೆ. ಅದಕ್ಕೆ ಸಾರೈತೆ, ಅನ್ನ ಮಾಡ್ಲಾ? ಊಟ ಮಾಡ್ತಾರೆ ಇವಾಗ. ಆಮೇಲೆ ರಾತ್ರಿಗೆ ಏನಾದ್ರೂ ಏನೋ ಒಬ್ಬಟ್ಟ ಏನಾದ್ರೂ ಮಾಡಿರಂತೆ. ಹ್ಞೂ ಸರಿ ಆಯ್ತು, ಹೋಗೆ ಸೂಜಿ. ಈಗ ಊಟ ಮಾಡ್ತಾರೆ ಈಗ ಸದ್ಯಕ್ಕೆ. ಅನ್ನ ಮಾಡು, ಸಾರೈತೆ, ಸಾರ ಒಂದಿಷ್ಟು ಬಿಸಿ ಮಾಡು, ಊಟ ಮಾಡಿ ಕೂತ್ಕೊಂತಾರೆ ಒಂದ್ ಸ್ವಲ್ಪ ಹೊತ್ತು. ರಾತ್ರಿಗೆ ಏನಾದ್ರೂ ಒಬ್ಬಟ್ಟು ಇಲ್ಲಾಂದ್ರೆ ಶಾವಿಗೆನೋ ಏನಾರ ಮಾಡೋಕ್ಕಾಗುತ್ತೆ. ಹಾ.
ಸಿ ಯಾರು ತಿಂತಾರೆ ಬಿಡಮ್ಮ ನೇತ್ರ ಮತ್ತ. ಹಾಂ, ನಾವು ಸ್ಯಾನೆ ತಿಂಬೋದು ಇಲ್ಲ ಏನೂ ಇಲ್ಲ.
ಅಯ್ಯೋ ಸುಮ್ನಿರಪ್ಪ, ಸಾನೆ ದಿನ ಆಗಿತ್ತು ನೀನು ಬಂದು. ಹ್ಮ್ ಯಾತು ಮಾಡ್ದಂಗೆ ಹೆಂಗ್ ಕಳ್ಸಕ್ಕಾಗುತ್ತೆ? ಈಗ ಕೋಳಿನೋ ಇಲ್ಲಾಂದ್ರೆ ಕುರಿನೋ ಕುರಿ ಮಾಂಸನೋ ಯಾತನ ತಂದು ಸಾರು ಮಾಡೋಣ ಅಂತಂದೆ ಇವಾಗ ಶ್ರಾವಣ. ಹಾ, ಅದಕ್ಕೆ ತಿಂಬಲ್ಲ ಅಂತೀಯ ಮಾಡಿದೆ. ಆ, ಅದಕ್ಕೇನೆ ಏನನ್ನ ಸ್ವೀಟ್ ಮಾಡ್ತೀವಿ ಬಿಡು. ಏನೋ ತಿಪ್ಪೆ, ಏನ್ ಮಾಡೋಣ? ಹಾ, ಒಬ್ಬಟ್ಟು ಮಾಡೋಣ ಅಥವಾ ಶಾವಿಗೆ ಮಾಡೋಣ? ಏನ್ ಮಾಡೋಣ ಹೇಳು, ಏನ್ ಮಾಡೋಣಪ್ಪ?
ನಿಮ್ಮಿಷ್ಟ ಚಿಕ್ಕಮ್ಮರೇ, ನೀವೇನು ಮಾಡಿದ್ರು ನನಗಿಷ್ಟನೇ. ಹಾಂ, ಏನಾದರೂ ಮಾಡ್ರಿ, ಪರವಾಗಿಲ್ಲ. ನೇತ್ರ, ಕಾಯಿ ಒಬ್ಬಟ್ಟು ಮಾಡು ನೇತ್ರ. ಕಾಯಿ ಒಬ್ಬಟ್ಟು ಚೆನ್ನಾಗಿರ್ತವೆ, ತಿಂತಾರೆ. ಹೂರ್ಣದವಾದ್ರೆ ಮಕ್ ಮುರ್ದಂಗೆ ಆಗುತ್ತೆ, ಒಂದ ಎರಡ ತಿಂತಿದಂಗೆನೆ. ಹಾಂ, ಕಾಯಿ ಒಬ್ಬಟ್ಟಾದ್ರೆ ತಿನ್ಬೋದು. ನಿಮ್ಮ ಅಮ್ಮಗೆ ಒಂದೆರಡ ಕೊಟ್ಟು ಕಳ್ಸಿವಂತೆ. ಹಾಂ, ನಿಮ್ಮ ಅಣ್ಣಯ್ಯ, ನಿಮ್ಮ ಅಮ್ಮಯ್ಯ, ಆಮೇಲೆ ನಿಮ್ಮ ಅತ್ತಿಗೆ, ನಿಮ್ಮ ಅತ್ತಿಗೆ ಮಗಳಿದ್ದಾಳೆ, ನಿನ್ನ ತಂಗಿ, ಎಲ್ಲರಿಗೂ ಒಂದು ಸ್ವಲ್ಪ ಕೊಟ್ಟು ಕಳ್ಸಿವಂತೆ. ಒಂದಿಷ್ಟು ಹೆಚ್ಚಾಗಿ ಮಾಡು ಕಾಯಿ ಒಬ್ಬಟ್ಟನೆ.
ಹ್ಮ್, ಹೌದು, ಅದಕ್ಕೆ ಕಾಯಿ ಒಬ್ಬಟ್ಟು ಅಂದ್ರೆ ನನಗೂ ಇಷ್ಟ, ಕಾಯಿ ಒಬ್ಬಟ್ಟೆ ಮಾಡೋಣ. ಹ್ಞೂ ಸರಿ ಕಣೆ ಸೂಜಿ, ಕಾಯಿ ಒಬ್ಬಟ್ಟಿಗೆ ಆ, ಇದು ತುಪ್ಪ ಬೇಕಲ್ಲ, ತುಪ್ಪ ಐತೆ ಮನೆಗೆ? ಹ್ಞೂ ಅದಕ್ಕೆ ಐತೆ, ಹೋದ್ ವಾರ ಇನ್ನು ಕಾಸಿದ್ರಲ್ಲ ಹಂಗೆ ಐತೆ ತುಪ್ಪ. ಹಾ, ತುಪ್ಪನೂ ಕಾಯಿ ಒಬ್ಬಟ್ಟು ಚೆನ್ನಾಗಿರುತ್ತೆ. ಸರಿ ಹಂಗಾದ್ರೆ ಕಾಯಿ ಒಬ್ಬಟ್ಟೆ ಮಾಡೋಣ ಹೇಳು, ಒಂದೆರಡು ಹೆಚ್ಚಾಗಿ ಮಾಡಿದ್ರೆ ನಮ್ಮ ಅಮ್ಮಿಗೂ ಕೊಟ್ಟು ಕಳಿಸ್ಬೋದು. ಎಷ್ಟು ಕಾಯಿ ಸುಲಿಬೇಕು ಅದ್ಗೆ? ಒಂದ್ ಐದು ಕಾಯಿ ಸುಲಿದ್ರೆ ಸಾಕಾ? ಏ ನಮಿಗಾದ್ರೆ ಐದು ಸಾಕಾಗವು, ನಮ್ಮ ಅಮ್ಮಯ್ಯರ್ಗು ಒಂದ್ ದಿವಸ ಕಳ್ಸೋಣ ಅಂತಾನ. ಹಾ, ಕಳ್ಸಿರೆ ನಮ್ಮ ಅಮ್ಮಯ್ಯ ತಿಂತೈತೆ, ನಮ್ಮ ಅಮ್ಮ ಮಾಡಿ ಕಳ್ಸವಳೆ ಅಂತಾನೆ. ಹಾ, ಅದು ಅಲ್ದೇನೆ ಕಾಯಿ ಒಬ್ಬಟ್ಟು ಒಂದ್ ಎರಡು ದಿನ ಇದ್ರೂನು ಅವೇನೇನು ಮುಗ್ ಬರಲ್ಲ, ಏನೂ ಇಲ್ಲ. ಹಾ, ಚೆನ್ನಾಗಿರ್ತವೆ ತಿಂಬಕ್ಕೆ. ಒಂದ್ ಹತ್ತು ಕಾಯ ಆ, ಸುಲೀರಿ ಹೋಗಿ.
ಸರಿ ಆಯ್ತು ನೇತ್ರ, ಸುಲ್ದಿಕ್ತೀನಿ ಹೇಳು ಒಂದು ಹತ್ತು ಕಾಯ.
ಸರಿ ಅದಕ್ಕೆ ನಾನು ಅನ್ನಕ್ಕೆ ಇಡ್ತೀನಿ. ಓ ಏನ್ ಸಾವುಕಾರ ಸಿದ್ದಪ್ಪರು ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ಇವಾಗ ಒಂದು ಸ್ವಲ್ಪ ಹೊತ್ತು ಆಯ್ತು ಕಣಕ. ಹಾಂ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ನಾವೆಲ್ಲ ಚೆನ್ನಾಗಿದ್ದೀವಪ್ಪ. ಕಾಳಮ್ಮರು ಮತ್ತೆ ನಿಮ್ಮ ಮಗಳು ಪದ್ದು, ಮೊಮ್ಮಗಳು, ಮಗ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ಲ ಚೆನ್ನಾಗಿದ್ದಾರೆ. ಎಲ್ಲಿ ಶಂಕರಣ್ಣೆ ಕಾಣ್ತಾ ಇಲ್ಲ, ಎಲ್ಗೋಗೈತೆ? ಚೆನ್ನಾಗೈತೆ ಇವಾಗ?
ಹ್ಞೂ ಚೆನ್ನಾಗೈತೆ. ಕಾಲ್ ನೋವು ಅದು ಇದು ಅಂತ ಹೇಳ್ತಿರುತ್ತೆ. ಅದೇನು ಇವಾಗ ಸ್ಯಾನಿ ಎಲ್ಗೂ ಹೋಗಲ್ಲ, ಎಮ್ಮೆ ಪಮ್ಮೆ ಹೊಡ್ಕೊಂಡು ನಾನೇ ಹೊಡ್ಕೊಂಡು ಹೋಗ್ತೀನಿ. ಇನ್ನೇನು ನೇತ್ರಮ್ಮನೋ ಸೂಜಿನೂ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾರೆ. ನನ್ನ ಮಗ ಇನ್ನೇನು ಟ್ಯಾಕ್ಟ್ರಿ ಹೊಡ್ಕೊಂಡು ಹೋಗ್ತಾನೆ. ಹಾಂ
ವಯಸ್ಸಾದ್ಮೇಲೆ ಎಲ್ಲ ಹಿಂಗೇನೆ. ಹ್ಞೂ, ಎಲ್ಲಿ ಗೊತ್ತಿವಾಗ?
ಇಲ್ಲೇ ಎಲ್ಲ ಅಲ್ಲಿ ಹಳ್ಳಿ ಕಟ್ಟೆ ತಗೋ ಎಲ್ಲ ಕುಕ್ಕೊಂಡಿರ್ಬೇಕೇನ. ಹಾ ಇನ್ನೇನ್ ಮಾಡತ್ತೆ, ಬೇಜಾರ್ಕ ಹೋಗಿ ಅಲ್ಲಿ ಕುಕ್ಕಮಂತಿ. ಗಂಡಸ್ರು ಬಂದೆಲ್ಲ ಕುಕ್ಕಂತಾರಲ್ಲ, ಕೆಲ್ಸ ಇಲ್ದಾರೆಲ್ಲ ಕುಕ್ಕೊಂಡು ಮಾತಾಡ್ತಿರ್ತಾರೆ. ಹಾ ನೇತ್ರಮ್ಮ, ಹುಂಬಕ್ಕಿ ಪಂಬಕ್ಕಿ ಇಕ್ಕಕ್ಕಿಲ್ಲೇನಮ್ಮ ನಿಮ್ಮ ಅಪ್ಪೈಗೂನು ತಿಪ್ಪೆಗೂನು? ಅತ್ತೆ, ಹಾ ಸೂಜಿ ಅನ್ನ ಕಿಕ್ಕೆದಾಳೆ, ಅನ್ನ ಆಗ್ಬಿಡ್ಲಿ. ಹಾ, ಅನ್ನ ಆಗಿ ಒಂದ್ ಸ್ವಲ್ಪ ಅಳ್ಕೊಂಡ್ಮೇಲೆ ಊಟಕ್ಕೆ ಇಕ್ತೀನಿ. ಹಾ ರಾತ್ರಿಗೆ ಕಾಯಿ ಒಬ್ಬಟ್ಟು ಮಾಡೋಣ ಅಂತನ ಆ, ಕಾಯಿ ಸುಲಿಯ ಕೇಳಿದೀನಿ ನಿಮ್ಮ ಮಗುಗೆ. ಹಾ ಸುಲಿಯೋದಾಗಿದ್ರೆ ನೋಡೋಗ್ರಿ ಯೋ ಸುಲ್ದೇವ್ರಿ. ಹೌದೇನು, ಕಾಯಿ ಒಬ್ಬಟ್ಟು ಮಾಡ್ತೀರೇನು? ಹ್ಞೂ ಮಾಡಮ್ಮ. ಹ್ಞೂ ನಮ್ಮ ಮನೆಗೂ ಎಂದೂನು ಅಂಥವೆಲ್ಲ ಮಾಡಿರ್ಲಿಲ್ಲ, ಬರೇ ನಾವು ಒಣದವೇ ಮಾಡ್ತಿದ್ವಿ. ಹ್ಞೂ ಕಾಯಿ ಒಬ್ಬಟ್ಟು ಬೋಲ್ ಚೆನ್ನಾಗಿರ್ತವೆ ಅಂತ ಹೇಳ್ತಾರೆ, ನನಗೂ ಮಾಡಕ್ ಬರಲ್ಲಮ್ಮ. ಹಾಂ ಸರಿ, ಅದನ್ನೇ ಮಾಡು, ನೋಡ್ತೀನಿ. ಅದ್ಯೋ ಸುಲ್ದೇನು ಕಾಯಿ ಅಂತಾನ, ಕಾಯಿ ಐದವ ಹೆಂಗ. ಅಪ್ಪ ಆ, ಕುತ್ಕೊಂಡಿರಿ, ಅನ್ನ ಆಗೈತೇನೋ ನೋಡಿ, ಆಗಿದ್ರೆ ಇಕ್ಕೆ ಮಂದು ಕೊಡ್ತೀನಿ, ಊಟ ಮಾಡಿವ್ರಂತೆ ಇಬ್ರು.
ಹ್ಞೂ ಸರಿನಮ್ಮ, ನಮಗೇನು ಹೊಟ್ಟಸ್ತಿರ್ಲಿಲ್ಲ, ಒಂದು ಈಟಿ ಟಿಕ್ಕೆಂಬ ಸಾಕು. ಹ್ಞೂ.
ಏ ಉಂಡ್ರಿ, ಊರಿಂದ ಬರ್ಬೇಕಾರೆ ಯಾವಾಗ ಉಂಡಿದ್ರೋ ಏನೋ. ಹಾ ಉಂಡ್ರಿ, ಏನ್ ಪರವಾಗಿಲ್ಲ. ಸೂಜಿ ಸೂಜಿ ಅನ್ನ ಆತೇನೆ? ಹ್ಞೂ ಅದಕ್ಕೆ ಹಾ ಇನ್ನೇನು ಆಗೈತೆ, ಸ್ವಲ್ಪ ಗಂಜಿ ಇದ್ದಂಗೆ ಐತೆ, ಅಳ್ಕೆಬೇಕು.
ಏನ್ ಸಾವ್ಕಾರ್ರಿ, ಚಿಕ್ಕಮ್ಮರು ಈ ಮನೆಗಾಲೇನೆ ಹೊಂದ್ಕೊಂಡಿರಂಗ್ ಕಾಣ್ತಾರೆ ಅಲ್ವೇ?
ಹ್ಞೂನಪ್ಪ, ಇನ್ಯೋಸ್ ವರ್ಷ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕುಕ್ಕಮಕ್ಕಾಗುತ್ತೆ ಹೇಳು. ಎಲ್ಲ ಬಿಟ್ಟಾಕಿ ಆಗಿದ್ದಾಗಲಿ ಅಂತೇಳಿ ಎಲ್ಲ ಮರೆತು ಹೋಗ್ಬೇಕು, ಹೊಂದ್ಕೊಂಡು ಏನು ಮಾಡೋಕ್ಕಾಗಲ್ಲ. ಹಾಂ, ಅವಳಾಗಿ ಅವಳು ಒಪ್ಪಿ ಮದುವೆ ಆಗಿ ಬಂದಿರೋದು. ಹಾಂ, ನಾವೇನೇನು ನೋಡಿ ಮದುವೆ ಮಾಡಿದ್ದಲ್ಲ. ನಾವೇನಾದರೂ ನೋಡಿ ಮ ಇಂಥನ್ನೇನಾರು ಮದುವೆ ಮಾಡಿದರೆ ನಮ್ಮನ್ನು ಬೈಯಾಳವಾಗ, ನೋಡ್ರಿ ಅಂತನಿ ಕೊಟ್ರಿ ಅಂತಾನೆ. ಅವಳಾಗಿ ಅವಳು ಆರಿಸ್ಕೊಂಡು ಮದುವೆ ಆಗಿರೋದಕ್ಕೆ ಸುಮ್ಮನೆ ಇದ್ದಾಳೆ ಅಷ್ಟೇನೆ. ಹಾಂ, ಇಲ್ಲಾಂದರೆ ನಾನು ಅವ್ರ ಅಮ್ಮ ಇನ್ನೂ ಬಾಯಿಗೆ ಬಂದಂಗೆ ಬೈಯೋಳು, ಇಂಥನಿಗೆ ಕೊಟ್ಟು ಮದುವೆ ಮಾಡೋದು ಅಂತಾನೆ. ಹಾಂ.
ಹ್ಞೂ ಸಾವ್ಕಾರ್ರಿ, ನನಗೂ ಅದೇ ಬೇಜಾರು. ಪಾಪ ಹಂಗಿದ್ದವರು ಎಂಥ ಮನೆಗೆ ಹೆಂಗೆ ಕಷ್ಟಪಡ್ತಾ ಇದ್ದಾರಲ್ಲ ಅಂತ ಅನ್ನಿಸ್ತೈತಿ. ಹಾಂ.
ಹ್ಞೂ, ನಮ್ಮ ಮನೆಗಿದ್ದಾಗ ಒಂದು ಲೋಟನ ಎತ್ತಿಕ್ತಾಳಲ್ಲ ನಮ್ಮ ಅಮ್ಮಣಿ. ಹಾಂ, ಇವತ್ತು ನೋಡು ಎಲ್ಲ ಕೆಲಸನೂ ಅವಳೇ ಮಾಡ್ತಾಳೆ. ಹ್ಞೂ, ಏನು ಮಾಡೋಕ್ಕಾಗಲ್ಲ, ಹಂಗೆ ಹೇಳೋದು. ಅದೇನೋ ಹೇಳ್ತಾರಲ್ಲ, ಕಾಲ ಹಿಂಗಿದ್ದಿದ್ದು ಹಿಂಗೆ ಇರಲ್ಲ ಅಂತಾನೆ. ಎಲ್ಲ ಕಲ್ತಿರ್ಬೇಕು ಅದಕ್ಕೇನೆ.
ಅಪ್ಪ ತಿಪ್ಪೆ, ಆ, ತಗೊಳ್ರಿ ಊಟ ಮಾಡ್ರಿ. ಮೂಲಂಗಿ ಹುಳಿ ಇತ್ತು, ಅದನ್ನೇ ಬಿಸಿ ಮಾಡಿ ಒಂದ್ ಸ್ವಲ್ಪ ಅನ್ನ ಮಾಡಿದ್ದೆ, ಊಟ ಮಾಡಿ. ಹಾ.
ಹ್ಞೂ ಇರಲಿ ಬಿಡ್ರಿ ಚಿಕ್ಕಮ್ಮರೇ, ಏನೋ ಒಂದು ಹಾಂ ಊಟ ಮಾಡ್ತೀವಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.